ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು 1 ಲಕ್ಷ ಬಾರಿ ಬರೆದು ಮುಗಿಸಿದ ಅನೇಕ ಸಾಧಕರು ಇವತ್ತಿನ ದಿವಸ ಅತ್ಯಂತ ತೃಪ್ತಿಯನ್ನು, ಸಂತೋಷವನ್ನು ಹೊಂದಿದ್ದಾರೆ ಮತ್ತು ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕ ಎಂಬ ಪ್ರಶಸ್ತಿಯನ್ನು ಕೂಡ ಪಡೆದುಕೊಳ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ನಮಗೆ ಅವ್ರಿಗೆ ಎಷ್ಟು ಜನ, ಎಷ್ಟು ಭಕ್ತರು ಬೇಗ ಬೇಗ ಬರೀತಾ ಇದ್ದಾರೆ ಅಂದರೆ ನಮ್ಗೆ ಅವ್ರಿಗೆ ಉತ್ತರ ಕೊಡಲಿಕ್ಕಾಗ್ತಿಲ್ಲ, ಬೇಗ ಬೇಗ ಸ್ಪಂದನ ಮಾಡಲಿಕ್ಕೆ ಆಗ್ತಿಲ್ಲ. ಏಕೆಂದರೆ ಅಷ್ಟು ಜನ ಒಟ್ಟೊಟ್ಟಿಗೆ ಒಟ್ಟೊಟ್ಟಿಗೆ ಬರೆದು ಮುಗಿಸುವಂತಹ ಒಂದು ಪರ್ವಕಾಲ ಈಗ ಎದುರಾಗಿದೆ. ಆದ್ದರಿಂದ ನಾವೇನಾದರೂ ನಮ್ಮ ಕಡೆಯಿಂದ ಸ್ವಲ್ಪ ವಿಳಂಬ ಆದರೆ ತಾವ್ಯಾರೂ ಬೇಸರ ಮಾಡ್ಕೊಳ್ಬೇಡಿ. ಮ್ಯಾಕ್ಸಿಮಮ್ ಒಂದು 10ರಿಂದ 15 ದಿವಸದಲ್ಲಿ ನಾವು ಅದನ್ನು ರೆಡಿ ಮಾಡ್ತೀವಿ. ಆದರೆ ತುಂಬ ಜನ ಇರೋದ್ರಿಂದಾಗಿ ನಮಗೆ ಬೇಗ ಬೇಗ ತಯಾರು ಮಾಡಲಿಕ್ಕೆ ಆಗ್ತಾಯಿಲ್ಲ. ಚಾಮರಾಜನಗರದ ದಿವ್ಯಶ್ರೀ ಪುರುಷೋತ್ತಮ ಎಂಬ ಒಬ್ಬ ಶ್ರೀಮತಿ ಅವರು 1 ಲಕ್ಷ ಬಾರಿ ಶ್ರೀರಾಘವೇಂದ್ರ ನಾಮ ಲೇಖನವನ್ನು ಬರೆದಿದ್ದಾರೆ. ಬರೆದ ಮೇಲೆ ಅವರಿಗೆ ಆದ ತೃಪ್ತಿ ಆನಂದಗಳಿಗೆ ಇತಿಮಿತಿ ಇಲ್ಲ. ಅವರು ಇಲ್ಲಿ ನೀವು ನೋಡ್ತಾ ಇರುವಂತೆ ಪತ್ರದ ಮೂಲಕ ತುಂಬ ಸಂತೋಷವನ್ನು ನಮ್ಮ ಮುಂದೆ ಹಂಚಿಕೊಂಡಿದ್ದಾರೆ. ಇದರಿಂದ ನನ್ನ ಜೀವನವೇ ಸಾರ್ಥಕ ಆಯಿತು ಅಂತ ಅವರು ಹೇಳ್ತಾರೆ. ಅಂದರೆ ಶ್ರೀರಾಘವೇಂದ್ರ ಅಂತ 1 ಲಕ್ಷ ಬಾರಿ ಬರೆದಾಗೆ ಆ ವ್ಯಕ್ತಿಗೆ ಎಷ್ಟು ಸಂತೋಷ ಆಗುತ್ತೆ ಅಂತಂದರೆ, ಈ ಗೌರಿ ಶಂಕರ ಶಿಖರವನ್ನು ಹತ್ತಿದ್ರೆ ಎಷ್ಟು ಸಂತೋಷ ಆಗುತ್ತೋ ಅಷ್ಟು ಸಂತೋಷ ಆಗುತ್ತೆ. ಇದಕ್ಕೆ ಇವರೇ ಸಾಕ್ಷ್ಯಭೂತರಾಗಿದ್ದಾರೆ. ಕೊನೆ ಕೊನೆಗೆ ಏನಾಗುತ್ತೆ ಅಂತಂದರೆ, ನಮಗೆ ನಾವು ಯಾವುದೋ ಒಂದು ಸಣ್ಣ ಫಲವನ್ನು ಪಟ್ಟಬೇಕು ಅಂತ ನಾವು ವರ್ಷಿಡೀ ಕೃಷಿ ಮಾಡಿದಾಗ ಯಥೇಚ್ಛವಾದ ಧಾನ್ಯ ಸಿಕ್ಬಿಟ್ರೆ, ಬೇಕಾದಷ್ಟು ನಮ್ಗೆ ಅದರಿಂದ ಸಂಪತ್ತು ಒದಗಿಬಿಟ್ರೆ ಎಷ್ಟು ಸಂತೋಷ ಆಗಲಿಕ್ಕಿಲ್ಲ. ಆ ಥರ ಇದು ಯಾವುದೋ ಒಂದು ಸಣ್ಣ ಕಾಮನೆಗೋಸ್ಕರ ನಾವು ಈ ಕೆಲಸದಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಳ್ತೀವಿ. ಆದರೆ ಅದರಿಂದ ನಮಗೆ ಸಿಗುವಂಥ ಲಾಭ, ಸಂಪತ್ತು ಅದಕ್ಕೆ ಇತಿಮಿತಿ ಇಲ್ಲ, ಅದಕ್ಕೆ ಅದು ಅಪಾರ, ಅದಕ್ಕೆ ಬೆಲೆ ಕಟ್ಟಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಈ ಒಂದು ಅನುಭವನ ನಾವು ನೋಡಬೇಕು ಅಂದರೆ ನಮ್ಮ ದಿವ್ಯ ಶ್ರೀ ಪುರುಷೋತ್ತಮ ಅವರ ಮಾತುಗಳನ್ನೇ ನಾವು ಕೇಳಬೇಕು. ಚಾಮರಾಜನಗರದಲ್ಲಿ ವಾಸ ಮಾಡುವಂತಹ ದಿವ್ಯ ಶ್ರೀ ಪುರುಷೋತ್ತಮ ಇವರು ಏನು ಹೇಳ್ತಾರೆ ತಮ್ಮ ಈ ಲೇಖನದ ಬಗ್ಗೆ ಅನ್ನೋದನ್ನು ಈಗ ನಾವು ಕೇಳೋಣ ಬನ್ನಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೂಜ್ಯ ಆಚಾರ್ಯರಿಗೂ ರಾಯರ ಭಕ್ತರಿಗೂ ರಾಯರು ಭಕ್ತಳು ಮಾಡುವ ಸಾಷ್ಟಾಂಗ ನಮಸ್ಕಾರಗಳು. ರಾಘವೇಂದ್ರ ನಾಮಲೇಖನ, ಶತಕೋಟಿ ರಾಘವೇಂದ್ರ ನಾಮಲೇಖನ ಈ ಪುಣ್ಯದ ಕೆಲಸವನ್ನು ನನ್ನ ಕೈಯಲ್ಲಿ ರಾಯರು ಮಾಡಿಸಿದ್ದಾರೆ. ಈ ಪುಣ್ಯ ಕೆಲಸವನ್ನು ಮಾಡಿಸಿದ ಆಚಾರ್ಯರಿಗೂ ನನ್ನ ಪುಟ್ಟ ಮಗಳು ನನ್ನ ಪತಿಗೂ ಸಾಷ್ಟಾಂಗ ನಮಸ್ಕಾರಗಳನ್ನು ಹೇಳುತ್ತೇನೆ. ಈ ನಾಮಲೇಖನವನ್ನು ಬರೆಯಲು ಬಹಳ ಶ್ರದ್ಧೆ, ಭಕ್ತಿ, ತಾಳ್ಮೆ ಇರಬೇಕು. ಇಲ್ಲವಾದರೆ ಸಾಧ್ಯವೇ ಇಲ್ಲ.
ಪ್ರತಿಯೊಬ್ಬರು ಈ ನಾಮಲೇಖನವನ್ನು ಬರೆಯಿರಿ. ನಿಮ್ಮ ಜೀವನದಲ್ಲಿ ರಾಯರು ಹೇಗೆ ಅನುಗ್ರಹಿಸುತ್ತಾರೆ ಎಂದು ನೀವೇ ನೋಡುತ್ತೀರಾ. ಪ್ರತಿಯೊಬ್ಬರು ನಾಮಲೇಖನವನ್ನು ಪುಸ್ತಕವನ್ನು ಬರೆದು ತಮ್ಮ ತಮ್ಮ ಮನೆಯಲ್ಲೇ ಇಟ್ಟು ಇದನ್ನು ಪೂಜೆ ಮಾಡಿ. ಯಾಕೆಂದರೆ ನಾಮಲೇಖನ ಪ್ರತಿಯೊಂದು ಅಕ್ಷರದಲ್ಲೂ ರಾಯರು ರಾರಾಜಿಸಿರುತ್ತಾರೆ, ರಾಯರು ಅಲ್ಲಿ ನೆಲೆಸಿರುತ್ತಾರೆ. ಅದನ್ನು ನಾವು ಮನೆಯಲ್ಲಿಟ್ಟು ಪೂಜೆ ಮಾಡಬೇಕು. ಮಾಡೋದ್ರಿಂದ ಬಹಳಷ್ಟು ರಾಯರಿಗೆ ನಮ್ಮ ಏನಿದೆಯೋ, ನಾವು ಏನು ಅಂದ್ಕೊಂಡು ಈ ಶತಕೋಟಿ ನಾಮಲೇಖನವನ್ನು ಬರೆದಿದ್ದೀವೋ ಅದು ಒಂದೊಂದು ಅವರಿಗೆ ತಲುಪ್ತಾ ಹೋಗ್ತಾ ಇರುತ್ತೆ. ನಾನು ಮಾರ್ಚ್ 28ರಂದು ಶುರು ಮಾಡಿದೆ, ಮೇ 30ರಂದು ಮುಕ್ತಾಯಗೊಂಡಿದೆ. ಅಂದರೆ ಗುರುವಾರದಂದೇ ಶುರುವಾದದ್ದು ಗುರುವಾರದಂದೇ ಮುಕ್ತಾಯಗೊಂಡಿದೆ. ಇದಕ್ಕೆ ರಾಯರ ಅನುಗ್ರಹವೇ ಸಾಕ್ಷಿ. ನನ್ನ ಆರಾಧ್ಯ ಗುರುಗಳು ನನ್ನ ರಾಯರಿಲ್ಲದೆ ನಾನಿಲ್ಲ. ನನ್ನ ಜೀವನದಲ್ಲಿ ಸಾಕಷ್ಟು ಎಷ್ಟೇ ಏನೇ ನನಗೆ ಏನೇ ಕಷ್ಟಗಳು ಬಂದರೂ ಕೂಡ ಕ್ಷಣಾರ್ಧದಲ್ಲೇ ನನ್ನ ರಾಯರು ಮಾಯ ಮಾಡಿದ್ದಾರೆ. ಮತ್ತು ನನಗೆ ಎಷ್ಟೇ ಜನ ಎಷ್ಟೇ ಏನೇ ನೊಂದವರು ಮಾತಾಡಿದ್ರು ಕೂಡ ನನಗೆ ಅವ್ರಿಗೆ ಒಂದು ಸಮಾಧಾನ ಹೇಳುವಂಥ ಪುಣ್ಯ ಕೆಲಸನ ರಾಯರು ನನ್ನ ಕೈಲಿ ಮಾಡಿಸಿದ್ದಾರೆ. ರಾಯರಿದ್ದಾರೆ, ಪ್ರತಿಯೊಬ್ಬರು ರಾಯರನ್ನು ನಂಬಿ ಅಂತ ನಾನು ಪ್ರತಿಯೊಬ್ಬರಿಗೂ ಹೇಳ್ತಾ ಇರ್ತೀನಿ. ಆ ಪುಣ್ಯ ಕೆಲಸ ಮಾಡಿಸಿದ್ದಾರೆ. ಇದಕ್ಕಿಂತ ಇನ್ನೇನು ಬೇಕು ಜೀವನದಲ್ಲಿ ನನಗೆ? ರಾಯರ ಭಕ್ತಳು, ರಾಯರ ಮಗಳು ಅಂತ ಸಾಕಷ್ಟು ಜನ ನನ್ನನ್ನು ಕರೀತಾರೆ. ಇಷ್ಟೇ ಸಾಕು ನನ್ನ ಜೀವನಕ್ಕೆ, ಇನ್ನೇನೂ ಬೇಡ. ಪ್ರತಿಯೊಬ್ಬರು ಈ ನಾಮಲೇಖನವನ್ನು ಬರೆಯಿರಿ, ಬರೆದು ರಾಯರ ಕೃಪೆಗೆ ಪಾತ್ರರಾಗಿ. ಮತ್ತೆ ನನ್ನ ಈ ಶತಕೋಟಿ ರಾಘವೇಂದ್ರ ನಾಮಲೇಖನವನ್ನು ಬರೀಲಿಕ್ಕೆ ಕಾರಣರಾದ ಆಚಾರ್ಯರಿಗೂ ಮತ್ತೆ ನನ್ನ ಪತಿಗೂ ನನ್ನ ಪುಟ್ಟ ಮಗಳಿಗೂ ಸಾಷ್ಟಾಂಗ ನಮಸ್ಕಾರಗಳು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಈಗಾಗಲೇ ನೀವು ಕೇಳಿದಂತೆ ದಿವ್ಯಶ್ರೀ ಪುರುಷೋತ್ತಮ ಇವರು ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಬರೆದು ಪರಮ ಸಂತೋಷವನ್ನು ಹೊಂದಿದ್ದಾರೆ. ಹಾಗೂ ಅವರು ಹೇಳುವಂತೆ ಎಲ್ಲರೂ ಕೂಡ ನೀವು ಶ್ರೀರಾಘವೇಂದ್ರ ಅಂತ ಬರೀರಿ, ಯಾಕೆ ಬರೀತಾ ಇಲ್ಲ? ಸಂಪತ್ತು ನಿಮ್ಮ ಕೈ ಮುಂದೆ ಸಿಗುತ್ತೆ, ಯಾಕೆ ಇನ್ನೂ ಕೂಡ ನೀವು ಕಷ್ಟದಲ್ಲಿದ್ದೀರಿ ಅಂತ ಹೇಳ್ತಾರೆ. ಆದ್ದರಿಂದ ನೀವು ಕೂಡ ಶ್ರೀರಾಘವೇಂದ್ರ ಅಂತ ಬರೆಯೋಕ್ಕೆ ಪ್ರಾರಂಭ ಮಾಡಿ, ತನ್ಮೂಲಕವಾಗಿ ಗುರುರಾಯರ ಕೃಪೆಗೆ ಭಾಜನರಾಗಿರಿ. 1 ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಬರೆದ ದಿವ್ಯ ಶ್ರೀ ಪುರುಷೋತ್ತಮ ಚಾಮರಾಜನಗರ ಇವರಿಗೆ ನಮ್ಮ ಸಂಸ್ಥೆಯಿಂದ ಶ್ರೀರಾಘವೇಂದ್ರ ಎಂಬ 1 ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಬರೆದಿರುವಂತಹ ದಿವ್ಯ ಶ್ರೀ ಪುರುಷೋತ್ತಮ ಇವರಿಗೆ ನಮ್ಮ ಸಂಸ್ಥೆಯಿಂದ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕಿ ಎಂಬ ಬಿರುದನ್ನು ನಾವು ನೀಡ್ತಾ ಇದ್ದೇವೆ. ತನ್ಮೂಲಕವಾಗಿ ಗುರುರಾಯರ, ಹನುಮಂತ ದೇವರ ಹಾಗೂ ಶ್ರೀರಾಮಚಂದ್ರ ದೇವರ ಅನುಗ್ರಹವನ್ನು ಕೂಡ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀವಿ.
ಇವರಿಗೆ ಇನ್ನಷ್ಟು ಹೆಚ್ಚಿನ ಸಾಧನೆ ನಡೆಯಲಿ ಹಾಗೂ ಇತೋಪ್ಯತಿಶಯವಾದ ಜ್ಞಾನ ಭಕ್ತಿಯ ವೈರಾಗ್ಯಗಳು ಸಿದ್ಧಿಯಾಗುವುದರ ಜೊತೆಯಲ್ಲಿ ಜೀವನ ಸಾರ್ಥಕ ಆಗಲಿ. ಪ್ರಾಮಾಣಿಕರು ಪರಮ ಉದಾರಿಗಳು ಆದ ದಿವ್ಯಶ್ರೀ ಪುರುಷೋತ್ತಮಿಯವರಿಗೆ ಗುರುರಾಯರು ಎಲ್ಲ ಇಷ್ಟಾರ್ಥಗಳನ್ನು ನೆರವೇರಿಸಿ ದಿವ್ಯ ಅನುಗ್ರಹವನ್ನು ಮಾಡಲೆಂಬುದಾಗಿಯೂ ಕೂಡ ಇಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೀವಿ. ಎಸ್ ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತೇ ವಾಲಂ ವಿಷ್ಣುರ್ಮೇ ಪರಮಸ್ವರುತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.